ಆಸ್ಟ್ರೇಲಿಯಾದ ಕನ್ನಡ ಸಂಘಟನೆಗಳಾದ ಕ್ವೀನ್ಸ್ ಲ್ಯಾಂಡ್ ಕನ್ನಡಿಗಾಸ್, ಆಸ್ಟ್ರೇಲಿಯಾ ಕನ್ನಡ ಒಕ್ಕೂಟ, ಹೃದಯವಾಹಿನಿ ಮಂಗಳೂರು ಮತ್ತು ಮಂಜುನಾಥ್ ಎಜುಕೇಶನ್ ಟ್ರಸ್ಟ್ ಇವರ ಸಂಯುಕ್ತ ಆಶ್ರಯದಲ್ಲಿ ಹದಿನೆಂಟನೇ ವಿಶ್ವ ಕನ್ನಡ ಸಂಸ್ಕೃತಿ ಸಮ್ಮೇಳನವು ನವೆಂಬರ್ ಹದಿನಾರು ಮತ್ತು ಹದಿನೇಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಿಡ್ನಿಯ ಬೋಮ್ಯಾನ್ಸ್ ಹಾಲ್ ಮತ್ತು ಬ್ರಿಟನ್ನ ಕಾರ್ಪೊರ್ ಸೆಕೆಂಡರಿ ಕಾಲೇಜ್ ಸಭಾಂಗಣದಲ್ಲಿ ಎರಡು ದಿನಗಳ ಕಾಲ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ ಎಂದು ಮಂಜುನಾಥ್ ಸಾಗರ ತಿಳಿಸಿದರು. ನಗರದ ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಧ್ಯಮಗಳ ಜೊತೆಗೆ ಮಾತನಾಡಿ, ಸಮ್ಮೇಳನದಲ್ಲಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಕವಿಗೋಷ್ಠಿ, ಹಾಸ್ಯಗೋಷ್ಠಿ, ಮಾಧ್ಯಮಗೋಷ್ಠಿ ಹಾಗೂ ಅನಿವಾಸಿ ಕನ್ನಡಿಗರ ಗೋಷ್ಠಿ ಜರುಗಲಿವೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಭರತನಾಟ್ಯ, ಜಾನಪದ ನೃತ್ಯ, ನೃತ್ಯ ರೂಪಕ, ಯಕ್ಷಗಾನ, ಡೊಳ್ಳು ಕುಣಿತ ಮುಂತಾದ ಕಲೆಗಳು ಪ್ರದರ್ಶನಗೊಳ್ಳುವವು. ಕರ್ನಾಟಕದ ಕಲೆ ಮತ್ತು ಸಂಸ್ಕೃತಿಗಳು ವಿದೇಶಿ ನೆಲೆಯಾದ ಆಸ್ಟ್ರೇಲಿಯಾದಲ್ಲಿ ಪ್ರತಿಬಿಂಬಿಸಲಿವೆ ಎಂದು ಹೇಳಿದರು. ಸರ್ಕಾರ ಈ ಸಮ್ಮೇಳನಕ್ಕೆ ಸಹಕಾರ, ಸಹಾಯ ನೀಡಬೇಕು ಎಂದು ಮನವಿ ಮಾಡಿದರು.
ಹೃದಯವಾಹಿನಿ ಕರ್ನಾಟಕ, ಹೃದಯವಾಹಿನಿ ಬಳಗ, ನಾವು ಸುಮಾರು ಎರಡು ಸಾವಿರದ ನಾಲ್ಕರಿಂದ ವಿಶ್ವ ಕನ್ನಡ ಸಂಸ್ಕೃತಿ ಸಮ್ಮೇಳನವನ್ನು ಆಯೋಜಿಸ್ತಾ ಬಂದಿದ್ದೇವೆ. ಪ್ರಪ್ರಥಮ ಬಾರಿಗೆ ಅಬುಧಾಬಿ ಕನ್ನಡ ಸಂಘದ ಸಹಕಾರದೊಂದಿಗೆ ಆರಂಭಗೊಂಡ ಈ ಸಮ್ಮೇಳನ ನಿರಂತರವಾಗಿ ಈವರೆಗೆ ಸುಮಾರು ಇಪ್ಪತ್ತು ವರ್ಷ ಆಯಿತು. ಸಮ್ಮೇಳನಗಳನ್ನು ವಿವಿಧ ದೇಶಗಳಲ್ಲಿ Australia, Singapore, Kenya, Abu Dhabi, Sharjah, Kuwait, Bahrain ಹೀಗೆ ಹದಿನೈದು ದೇಶಗಳಲ್ಲಿ ನಾವು ವಿಶ್ವ ಕನ್ನಡ ಸಮ್ಮೇಳನ ಆಯೋಜಿಸಿದ್ದೇವೆ. ಕೆಲವು ದೇಶಗಳಲ್ಲಿ ಎರಡೆರಡು ಬಾರಿ ಆಯೋಜಿಸಿದ್ದಾರೆ. ಅವರು ನಮಗೆ ಅಷ್ಟು ಪ್ರೋತ್ಸಾಹ ಕೊಟ್ಟಿದ್ದಾರೆ ಸಮ್ಮೇಳನ ಯಶಸ್ವಿಯಾಗಲಿಕ್ಕೆ. ಇದರಲ್ಲಿ ವಿಶೇಷವಾಗಿ ನಾವು ಸಮ್ಮೇಳನಕ್ಕೆ ಅವರು ಸರ್ವಾಧ್ಯಕ್ಷ ಆಯ್ಕೆ ಮಾಡ್ತೇವೆ. ಅಂಥ ಸಮ್ಮೇಳನಾಧ್ಯಕ್ಷರಲ್ಲಿ ದಿಗ್ಗಜರಾದ ಚಂದ್ರಶೇಖರ್ ಕಂಬಾರ್, ಎಸ್ ಎಲ್ ಭೈರಪ್ಪ, ನಾಗತಿಹಳ್ಳಿ ಚಂದ್ರಶೇಖರ್, ಹೀಗೆ ಮೇರು ವ್ಯಕ್ತಿಗಳು, ಮೇರು ಸಾಹಿತಿಗಳು ಕರ್ನಾಟಕದ ಅವರೆಲ್ಲರೂ ಪಾಲ್ಗೊಂಡು ಈ ಸಮ್ಮೇಳನಕ್ಕೆ ಸ್ಫೂರ್ತಿ ತುಂಬಿದ್ದಾರೆ. ಹಾಗೆಯೇ ನಮ್ಮ ಪ್ರಥಮ ಸಮ್ಮೇಳನವನ್ನು ಉದ್ಘಾಟನೆ ಮಾಡಿದವರು ಅಬುಧಾಬಿಯಲ್ಲಿ ಆಗಿನ ಉಪಮುಖ್ಯಮಂತ್ರಿ ಆಗಿದ್ದಂಥ ಸಿದ್ದರಾಮಯ್ಯನವರು. ಈಗ ಅವರು ಮುಖ್ಯಮಂತ್ರಿಯವರು. ಅವರ ಪ್ರಪ್ರಥಮವಾಗಿ ದೀಪ ಬೆಳಗಿಸಿದ್ದವರು. ಈಗ ಕೂಡ ಅವರು ಆಸ್ಟ್ರೇಲಿಯಾಕ್ಕೆ ಬರಬೇಕಾ ಬರ್ತಾರೆ ಅಂದ್ಕೊಂಡಿದ್ದೇವೆ. ಅವರಿಗೆ ಆಮಂತ್ರಣ ಕೂಡ ಕೊಡ್ತಾ ಇದ್ದೇವೆ. ಈಗ ನಾವು ಕರ್ನಾಟಕದಾದ್ಯಂತ ಎಲ್ಲ ಕಲಾವಿದರಿಗೆ, ಎಲ್ಲ ಪ್ರಾಕಾರದ ಕಲಾವಿದರನ್ನು ಕೂಡ ವಿದೇಶಿನದಲ್ಲಿ ಅವರು ಅವರ ಕಲೆಯನ್ನು ಪ್ರದರ್ಶನ ಮಾಡುವಂತೆ ಕರೆದು ಅವಕಾಶ ಕಲ್ಪಿಸಿದ್ದೇವೆ. ಸುಮಾರು ಐದು ಸಾವಿರದಷ್ಟು ಕಲಾವಿದರು ನಮ್ಮ ಈ ಹದಿನೆಂಟು ಹದಿನೇಳು ವಿಶ್ವಕನ್ನಡ ಮೂಲಕ ಸಾಹಿತಿಗಳು, ಕವಿಗಳು, ನೃತ್ಯ ಕಲಾವಿದರು, ನಾಟಕ ಕಲಾವಿದರು ಇವರೆಲ್ಲರೂ ತಮ್ಮ ಪ್ರತಿಭೆಯನ್ನು ತೋರಿಸಿದ್ದಾರೆ. ಇದೇ ರೀತಿ ಎಲ್ಲ ಕಲಾ ಪೋಷಕರ ಸಹ ಸರ್ಕಾರದ ಸಹಕಾರ ಸಿಕ್ಕಿರೆ ಇನ್ನೂ ಕೂಡ ಇದನ್ನು ಮುಂದುವರಿಸಿಕೊಂಡು ಪ್ರತಿಯೊಬ್ಬ ಪ್ರತಿಯೊಬ್ಬ ಬಂದ ಪ್ರತಿಭಾವಂತ ಕಲಾವಿದನ್ನು ತಲುಪುವ ಪ್ರಯತ್ನ ಮಾಡ್ತೇವೆ.
ಅಲ್ಲ, ನಾವು ಇಲ್ಲಿ ಇದರಲ್ಲಿ ಕೋಶಾಧಿಕಾರಿ ಅಂದರೆ ಹಣಕಾಸು ಹೊಂದಿಸೋದೇ ನಮ್ಮ ಜವಾಬ್ದಾರಿ ಕೊಟ್ಟಿದ್ದಾರೆ ಸರ್. ಅವರೇನಂತಂದರೆ ಹೇಗಾರ ಮಾಡಬೇಕಂತ. ಈಗ ನಾವು ಇಬ್ಬರು ನಾವು ಗೆಳೆಯರು, ಇವರು ಸುಮಾರು ಹತ್ತು ವರ್ಷದ ಸ್ನೇಹಿತರು ಪ್ರೀತಮ್. ನಾವು ಈಗಾಗಲೇ ಮೊದಲು ಮಾಡಿದ್ವಿ, ತುಂಬ ಯಶಸ್ವಿಯಾಗಿದೆ. ಈಗ ಇನ್ನೊಂದು ಸಾರಿ ಬ್ರಿಸ್ಬೇನಲ್ಲಿ ಆಗಿರಲಿಲ್ಲ, ಸಿಡ್ನಿ ಮೆಲ್ಬರ್ನು ಬೇರೆ ಕಡೆ ಆಗಿತ್ತು. ಈ ಈಗ ಸಿಡ್ನಿ ಮತ್ತು ಬ್ರಿಸ್ಬೇನಲ್ಲಿ ಮಾಡಬೇಕು. ಅಲ್ಲಿ ತುಂಬ ಸ್ಪಂದನೆ ಇದೆ. ನಮ್ಮ ಇಲ್ಲಿಂದ ಒಂದಷ್ಟು ಜನ ಕಲಾವಿದರು ಹೋಗಿ ನಮ್ಮ ಕಲೆಯನ್ನು ಅವ್ರಿಗೆ ಉಣಬಡಿಸುವಂಥ ಕೆಲಸ, ಸಾಹಿತ್ಯ, ಸಂಗೀತ ಎಲ್ಲ ರೀತೀಲಿ ಮಾಡಬೇಕನ್ನೋದು ಮಾಡ್ತೇವೆ.
ಈಗ ನಮ್ಮ ಸ- ಸರ್ಕಾರದ ನಿಲುವುಗಳನ್ನು ಅದು ಆಗುತ್ತೋ ಬಿಡುತ್ತೋ, ನೀವೇ ಮುಂದೆ ಬಂದು ಮಾಡ್ತೀನಿ ಅನ್ನೋ ಒಂದು ಇದನ್ನ ಮಾಡ್ತಾ ಇರೋದು ನಿಮಗೆ ಕನ್ನಡ ಇರೋ ಭಕ್ತಿ ಬಗ್ಗೆ ಹೇಳಿ ಸರ್, ಹೇಗೆ?
ಸರ್, ನಾವು ಇದನ್ನು ಒಬ್ಬರೇ ಮಾಡೋಕ್ಕಾಗಲ್ಲ. ನಮ್ಮ ನಾವು ಇದನ್ನು ಮಾಡಬೇಕು ಅಂತ ಮುಂದೆ ಬಂದಿರಬೇಕಂದ್ರೆ ನಮಗೆ ಗೋನಂದ ಸ್ವಾಮಿ ಆಗಿರ್ಬೋದು, ಮ ಸಾಗರ್ ಸರ್ ಆಗಿರ್ಬೋದು, ಅವ್ರು ಕೊಟ್ಟಿರೋ ಧೈರ್ಯ. ನಾವು ಈ ಸಮ್ಮೇಳನ ಮಾಡಬೇಕಂತ ಮೂರು ನಾಲ್ಕು ವರ್ಷದಿಂದ ಸತತವಾಗಿ ಪ್ರಯತ್ನ ಪಟ್ಟಿದ್ದೀವಿ. ಬಟ್ ಏನು ಮಾಡೋದು, ಎಲ್ಲೂ ನಮ್ಗೆ ಆಪರ್ಚುನಿಟಿ ಸಿಕ್ಕಿರಲಿಲ್ಲ. ಹಂಗಾಗಿ ಈ ಸತಿ ನವಂಬರ್ ಕನ್ನಡ ರಾಜ್ಯೋತ್ಸವ ಟೈಮಲ್ಲಿ ಮಾಡೋಣ ಅಂತ ಹೇಳಿದ್ರು. ಆಯಿತು ಸರ್, ಮಾಡೋಣ. ಸಿಡ್ನಿಲಿ ಫಸ್ಟ್ ಮಾಡಿ, ಆಮೇಲೆ ಬ್ರಿಸ್ಬೇನಲ್ಲಿ Queensland Kannadigas Culture and Sports Society ಅವರ ಸಪೋರ್ಟಿಂದ ಮಾಡೋಣ ಅಂತ ಮುಂದೆ ಬಂದೀವಿ ಸರ್.
ಓಕೆ, ಸೊ ಹೊರದೇಶದಲ್ಲಿರೋ ಕನ್ನಡಿಗರನ್ನ ಒಗ್ಗೂಡಿಸ್ಲಿಕ್ಕೆ ಈ ಒಂದು ಸಮ್ಮೇಳನ ಒಂದು ಫೈನ್ ಇದು ಬರುತ್ತಾ ಅಂತ, ಅಂದರೆ ಒಂದು ತಾರ್ಕಿಕವಾಗಿ ಸಪೋರ್ಟ್ ಆಗುತ್ತಾ ಅಂತ?
ಸಪೋರ್ಟ್ ಬರುತ್ತಾ? ಖಂಡಿತ ಸರ್. ಹೊರದೇಶದಲ್ಲಿ ಇರೋ ಕನ್ನಡಿಗರು ಈ ಈ ಥರ ಕಾರ್ಯಕ್ರಮಕ್ಕೆ ಹೆಚ್ಚಾಗಿ ಆಸಕ್ತಿ ತೋರಿಸಿ ಮುಂದೆ ಬರ್ತಾರೆ ಅಂತ ನಮಗೆ ಭಾಳ ನಂಬಿಕೆ ಇದೆ ಸರ್. ಯಾಕಂದರೆ ನಾವಲ್ಲಿ ಎಲ್ಲ ಒಂಥರ ಫ್ಯಾಮಿಲಿ ಥರನೇ ಇರ್ತೀವಿ. ಎಲ್ಲರನ್ನೂ ಒಂಥರ ಒಂದು ಇವೆಂಟ್ ಆದರೆ ಒಂಥರ ಸಂಭ್ರಮ ಇದ್ದಂಗೆ ನಮಗಲ್ಲಿ. ಆ ಸಂಭ್ರಮಕ್ಕೆ ಎಲ್ಲರೂ ಒಟ್ಟಿಗೆ ಗೂಡಿ ಬಾಲ್ ಪಾಲ್ಗೊಳ್ತಾರೆ ಅಂತ ನಮಗೆ ಖಂಡಿತ ನಂಬಿಕೆ ಇದೆ ಸರ್.
ನಮಸ್ತೆ.